ಅವ್ರಿಗೆ ನಾವು ಋಣಿಯಾಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ನೊಂದಿಗೆ ಉಚಿತ ಟ್ರೈನ್ ಮೂಲಕ ಪ್ರಯಾಣ ಮಾಡಿಸಿದ್ವಿ. ಇನ್ನು ಬೆಂಗಳೂರಿಂದ ಹೊರಟಿದ ಟ್ರೈನು ಮೊದಲು ಅಯೋಧ್ಯೆಗೆ ತಲುಪಿ ಅಲ್ಲಿಂದ ಕಾಶಿ, ಅಲ್ಲಿ ಎರಡು ದಿನ ಸ್ಟೇ ಆಗಿ ಕಾಶಿ ಯಾತ್ರೆನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಬೆಂಗಳೂರಿಗೆ ಬಂದ್ವಿ. ಇದಕ್ಕೆ ನೀವು ಸೋಮಣ್ಣವರು ಹೇಳ ಕೇಳಿದಾಗ ಹೇಳಬೇಕು ಅನ್ನಿಸ್ತು. ನಾವು ಹೋಗಿದ್ದಾಗ ನಮಗೆ ಸ್ಟಾಪೇಜಸ್ ಆಗಲಿ ಅಥವಾ ನಮಗೆ ಎಲ್ಲಿ ನಾವು ಕೇಳಿದ್ವೋ ಅಲ್ಲಿ ಅಲ್ಲಿ ಪ್ರಾವಿಷನ್ನೇ ಇರಲಿಲ್ಲ. ಯಾಕಂದರೆ ಎಲ್ಲ ಕಡೆ ಆ, ಕಾಮಗಾರಿಗಳು ನಡೀತಿತ್ತು. ಆದರೂ ಸಹ ನಮ್ಮ ಒಂದು ಮನವಿಗೆ ನಾನು ಡೆಲ್ಲಿಗೆ ಹೋಗಿದ್ದೆ, ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೆ. ನಾವಿನ್ನೂ ಡೆಲ್ಲಿಯಲ್ಲಿ ಇರುವಾಗಲೇ ಒನ್ ಅವರ್ ಟೈಮಲ್ಲಿ ನಮಗೆ ಅದನ್ನು ಚೇಂಜ್ ಮಾಡಿ ಕೊಡುವಂಥ ವ್ಯವಸ್ಥೆ ಮಾಡಿಕೊಟ್ರು. ಬಹಳ ನಮಗೆ ಅವ್ರ ಕಡೆಯಿಂದ ನಮಗೆ ಹೆಲ್ಪ್ ಆಯಿತು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಇದೆ. ಅವ್ರು ಜಗ್ಲಿಲ್ಲ, ರೋಡಿಂದ ರೋಡ್ ಬಂದು ಕೂತಿದ್ರು. ಇವರು ಉದ್ಭವ ಮಾಡಿದರೆ ಬೇಕು ಅಂತ ಅದನ್ನ ಹುನ್ನಾರ ಮಾಡಲಾಯಿತು. ಹಾಗಾಗಿ ಅವರು ಕೂಡ ಮಹಾ ಸಾಧಕರೇ, ಹಿಂದುತ್ವ ಪರ ಇದ್ದಾರೆ. ಹಾಡುವಂತ ಮಾತುಗಳು ಕೂಡ ಇನ್ನೊಬ್ಬರಿಗೆ ತೊಂದರೆ ಆಗದ ಹಾಗೆ ಮಾತಾಡ್ತಾರೆ, ನಮ್ಮ ಜೊತೆ ಇದ್ದಾರೆ. ಬೀದಿಗೆ ಬಂದು ನಿಂತು ಕೆಲಸವನ್ನು ಮಾಡುವಂತ ಮಹಾನ್ ವ್ಯಕ್ತಿಯನ್ನು ಕೂಡ ನಾವು ಹೇಳ್ಬೋದು ಅವಾಗಿನ ಕಾಲಕ್ಕೆ. ಯಾಕೆ ಅಂದ್ರೆ ಅವರು ಕೂಡ ಇದರಲ್ಲಿ ಭಾಗವಹಿಸಿದ್ರು. ಕನಿಷ್ಠ ಪಕ್ಷ ಐನೂರು ಮನೆಗಳನ್ನ ಉಳಿಸಿದ್ದಾರೆ ಅವತ್ತಿನ ದಿನದಲ್ಲಿ. ಈ ಒಂದು ವಿಷಯ ತಡೆಯಕ್ಕೋಸ್ಕರ ದೇವಸ್ಥಾನಗಳನ್ನ ಪ್ರತಿಷ್ಠಾಪನೆ ಮಾಡುವಂತ ವಿಚಾರದಲ್ಲಿ ವಿ ಸೋಮಣ್ಣವರು ವಿಶಿಷ್ಟವಾದಂತ ಕಾರ್ಯವನ್ನ ಮಾಡಿದ್ದಾರೆ. ಆ ಜಯ ಜಯನಗರದಿಂದ ಮುಂದೆ ಹೋದ್ರೆ ಬಾಪೂಜಿ ನಗರ ಇದೆ, ಗಾಳಿ ಆಂಜನೇಯನ ದೇವಸ್ಥಾನ ಇದೆ, ಇದರ ಮಧ್ಯೆ ಒಂದು ವೀರೇಶ್ವರನ ದೇವಸ್ಥಾನ ಇದೆ. ಅದು ಕೂಡ ಅವರ ಸಂದರ್ಭದಲ್ಲಿ ಈ ಹುನ್ನಾರವನ್ನ ತಡೆಯೋಕ್ಕೋಸ್ಕರನೇ ಉದ್ಭವ ಆದಂತ ದೇವಸ್ಥಾನ ಅಂತ ನಾನು ಕಂಡಂಥದ್ದು.
ಆ ಒಂದು ಪ್ರೆಸ್ ಕ್ಲಬ್ನಲ್ಲಿ ಇವತ್ತಿನ ದಿನ ನಾವೇನು ನಿಮಗೆಲ್ಲ ಕರೆ ಕೊಡ್ತಿದ್ದೀವಿ ಅಂತಂದರೆ, ಅವತ್ತಿನ ದಿನ ಯಾವ ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಅವತ್ತು ನಡೆದಂಥ ಒಂದು ಕ್ರೌರ್ಯವನ್ನು, ಮತ್ತೆ ಅಲ್ಲಿ ನಮ್ಮ ಇವ್ರು ಹೇಳಿದಾಗೆ ಆಲ್ರೆಡಿ ಅಲ್ಲಿ ಹಿಂದೂಗಳನ್ನೆಲ್ಲ ಒಕ್ಕಲೆಬ್ಬಿಸುವಂಥ ಕಾರ್ಯ ಬಹಳ ವರ್ಷದಿಂದ ನಡೀತಿದೆ. ಇದನ್ನ ನಾವು ಖಂಡಿಸಿ ಈಗ ನಮ್ಮ ಅಸ್ತಿತ್ವವನ್ನು ನಾವು ಉಳಿಸ್ಕೋಬೇಕಾಗಿದ್ರೆ ಇದಕ್ಕೆ ಹೋರಾಟ ಬಿಟ್ಟರೆ ಬೇರೆ ಏನು ನಾವು ಮಾಡಕ್ ಸಾಧ್ಯ ಇಲ್ಲ. ಆದ್ರಿಂದ ನಮ್ಮ ಎಲ್ಲ ಹಿಂದೂ ಕುಲಬಾಂಧವರು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಹೋರಾಟಕ್ಕೆ ನೀವೆಲ್ಲರೂ ನಮಗೆ.
ಅಯ್ಯಪ್ಪ ಸ್ವಾಮಿ ಇದ್ದಾರೆ, ಓಂ ಶಕ್ತಿಯವರಿದ್ದಾರೆ, ಇದ್ದಾರೆ ಎಲ್ಲ. ಅವತ್ತಿನ ದಿನ ಎಲ್ಲ ಸಂಘಟನೆಯವರು ಬರ್ತಾರೆ. ವಿಶೇಷವಾಗಿ ಆ ಕ್ಷೇತ್ರದ ಮಾಜಿ ಎಮ್ ಎಲ್ ಎ ಆದಂಥ ಪ್ರೇಮಳಾ ನೇಸರ್ಗಿ ಅವರು, ಹಿರಿಯ ವಕೀಲರು, ಅವರು ಬರ್ತಾ ಇದ್ದಾರೆ ಅವತ್ತಿನ ಕಾರ್ಯಕ್ರಮ.
ಭಾರತದ ಸಂವಿಧಾನದ, ನಮ್ಮ ರಾಜ್ಯದ, ನಮ್ಮ ಏನು ಕಾನೂನೇನಿದೆ ಅದು ಯಾವುದು ನಡೆಯುವುದಿಲ್ಲ. ಅಲ್ಲಿ ಜಿಹಾದಿಗಳ ಕಾನೂನು ನಡೀತದೆ ಹೇಳುವುದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಯಾವುದೇ ಪ್ರಕರಣ ಆಗಲಿ, ಕೆಚ್ಚಲು ಪ್ರಕರಣ ನಡೆದಾಗ ಅದನ್ನು ಒಬ್ಬ ಮಾನಸಿಕ ಅಸ್ವಸ್ಥ ಮಾಡಿದ ನಂತರ ಆ ಪ್ರಕರಣವನ್ನೇ ಮುಚ್ಚಾಕಿದ್ರು. ಈಗ ಆ ಇವರು ಗೃಹ ಹೋಮ್ ಮಿನಿಸ್ಟರ್ ಹೇಳ್ತಾರೆ ಅಲ್ಲಿ ನಾಲ್ಕು ಜನ ಅಪ್ರಾಪ್ತ ಅಂತೇಳಿ. ಈಗ ಆ ಜಮೀರ್ ಅಹಮದ್ ಖಾನ್ ಹೇಳ್ತಾರೆ ಇಬ್ಬರು ಅಪ್ರಾಪ್ತರ ಅಂತೇಳಿ. ಹೋಮ್ ಮಿನಿಸ್ಟರ್ ಹೇಳ್ತಾರೆ ಹದಿನೇಳು ವರ್ಷದವರು, ಇವ್ರು ಹೇಳ್ತಾರೆ ಹತ್ತು ವರ್ಷದವರು. ಅಂದ್ರೆ ಒಟ್ಟಾರೆ ಈ ಪ್ರಕರಣವನ್ನು ಅಪ್ರಾಪ್ತರ ತಲೆಗೆ ಕಟ್ಟಿ ಈ ಪ್ರಕರಣವನ್ನು ಮುಚ್ಚಿ ಒಂದು ರಿಪಬ್ಲಿಕ್ ಚಾಮರಾಜಪೇಟೆ ಅಂತ ಮಾಡಿ ಪ್ರತ್ಯೇಕವಾದ ಒಂದು ಜಿಹಾದಿ ರಾಜ್ಯ ಒಂದು ವಿಧಾನಸಭಾ ಕ್ಷೇತ್ರವನ್ನೇ ಮಾಡ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ಉಳಿದಿರುವಂತಹ ನಲವತ್ತು ಶೇಕಡ ಹಿಂದೂಗಳನ್ನು ಬಾಂಗ್ಲಾದೇಶದಲ್ಲಿ ಹೇಗೆ ಅಲ್ಲಿಂದ ಹೊರಹಾಕುವ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಈ ಎಲ್ಲ ಪ್ರಯತ್ನಗಳಿಂದ ಆ ರೀತಿ ಇವತ್ತು ಭಾವನೆ ನಿರ್ಮಾಣ ಆಗ್ತದೆ. ಅಲ್ಲಿ ಚಾಮರಾಜಪೇಟೆಯ ಅಲ್ಪಸಂಖ್ಯಾತ ಹಿಂದೂಗಳ ಅಸ್ತಿತ್ವದ ಪ್ರಶ್ನೆ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೋಸ್ಕರವಾಗಿ ನಲವತ್ತು ಶೇಕಡ ಹಿಂದೂಗಳ ಅಲ್ಪಸಂಖ್ಯಾತ ಆ ಹಿಂದೂಗಳಿಗೆ ರಾಜ್ಯದ ಎಂಬತ್ತು ಶೇಕಡ ಹಿಂದೂಗಳು ಹಿಂದೂ ಸಮಾಜ, ಹಿಂದೂ ಸಂಘಟನೆ, ಶ್ರೀರಾಮ್ ಸೇನೆ, ಬಜರಂಗ ದಳ, ಹಿಂದೂ ಜನಜಾಗೃತಿ ಸಮಿತಿ, ಪ್ರತಿಯೊಂದು ಹಿಂದೂ ಸಂಘಟನೆಗಳು ಪರವಾಗಿ ನಿಂತು ಈ ಹೋರಾಟವನ್ನು ನಾವು ಮಾಡ್ಲಿಕ್ಕಿದ್ದೇವೆ. ಯಾವಾಗ ಮುಸ್ಲಿಂ ಪಾಪ್ಯುಲೇಷನ್ ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ಅರವತ್ತು.
ಈ ಜಮೀರ್ ಅಹಮದ್ ಇವರ ಪಿ ಎ ಸಿಕ್ಕಾಕೋತಾನೆ, ಇವರ ಆಪ್ತ ಅದರೊಳಗಿದ್ದಾನೆ. ಸೊ ಈ ರೀತಿ ಇಡೀ ರಾಜ್ಯಾದ್ಯಂತ ಡ್ರಗ್ ಮಾಫಿಯಾದ ಕಿಂಗ್ ಇವತ್ತು ಬ್ಯಾಕ್ಗ್ರೌಂಡ್ ಯಾರು ಇರೋದು ಅಂತಂದ್ರೆ ಸಚಿವರೇ. ಸೊ ಎಲ್ಲ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು, ಇಪ್ಪತ್ತೈದನೇ ತಾರೀಕು ನಮ್ಮ ಬದಲಾವಣೆಯ ಮೊದಲನೆಯ ಹೋರಾಟ ಪ್ರಾರಂಭ ಆಗುತ್ತೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.
ಸೊ ಈ ರೀತಿ ಚಾಮರಾಜಪೇಟೆಯ ಕ್ಷೇತ್ರ ತಾಲಿಬಾನಿ ಆಗ್ತಾ ಇರುವಂತಹದ್ದನ್ನ ಅದ ತೊಂಬನೆ ಭಾವಚಿತ್ರಗಳು ತೊಂಬ ಎಂಟು ವರ್ಷದಿಂದ ಓಂ ಶಕ್ತಿ ಅಯ್ಯಪ್ಪ ಮಾಲಾಧಾರಿ ಹಾಕೊಂಡು ಹೋಗ್ತಾ ಇರುವಂತ ಕಲ್ಲು ಎಸೆದ್ರೆ ತಲೆಗೆ ಇನ್ನೂ ಸುಧಾರಿಸಿಲ್ಲ ಅವಳು, ಇನ್ನೂ ಆ ಭಯದಿಂದ ಹೊರಗೆ ಬಂದಿಲ್ಲ, ಕಾಲೇಜ್ಗೆ ಹೋಗಕ್ಕಾಗ್ತಾ ಇಲ್ಲ. ಸೊ ಅಂಥ ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇರುವಂತಹ ಚಾಮರಾಜಪೇಟೆಯ ಆ ಕ್ಷೇತ್ರವನ್ನ ಭಯಮುಕ್ತ, ಹಿಂದೂ ದಾಳಿ ಮುಕ್ತ, ಗೋಹತ್ಯಾ ಮುಕ್ತ, ಲವ್ ಜಿಹಾದ್ ಮುಕ್ತ ಆ ಕ್ಷೇತ್ರವನ್ನ ಮಾಡೋದು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ಗಾಂಜಾ ಅಂತೂ ರಾತ್ರಿ ನೀವು ಹನ್ನೊಂದು ಹನ್ನೆರಡು ಗಂಟೆಗೆ ಹೋದ್ರೆ ಎಲ್ಲ ಸರ್ಕಲ್ಗಳಲ್ಲಿ ಹುಡುಗರು ಕೂತಿರ್ತಾರೆ, ಹೆಣ್ಮಕ್ಳಾಗ್ಲಿ ಯಾರು ಓಡಾಡೋ ಸ್ಥಿತಿಯಲ್ಲಿ ಇರುವುದಿಲ್ಲ. ಮಾಂಸದ ಅಂಗಡಿ, ಬೀಫ್, ಗೋಮಾಂಸದ ಅಂಗಡಿಗಳು ಇವತ್ತು ನೂರಾರಿದ್ದಾವೆ. ಜಾಗ ಅದನ್ನು ವಕ್ಫ್ ಬೋರ್ಡಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಏಕಾಏಕಿ ಚಾಲ್ತಿಯಲ್ಲಿರುವಂತಹ ಪಶು ಚಿಕಿತ್ಸಾ ಆಸ್ಪತ್ರೆ ಚಾಲ್ತಿಯಲ್ಲಿದೆ, ನೂರಾರು ಹಸುಗಳು ಆ ಎಲ್ಲ ಬರ್ತಾ ಇದಾವೆ ಚಿಕಿತ್ಸೆಗೋಸ್ಕರ, ಅದನ್ನ ವಕ್ಫ್ ಬೋರ್ಡಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಯಾಕೆ? ಏನ್ ದಾದಾಗಿರಿ ನಿಂದು? ಅರೆ ಅದು ನಾವು ನಾವು ಹೋರಾಟ ಮಾಡಿ ಕೋರ್ಟ್ನಿಂದ ಕೊನೆಗೆ ಅದನ್ನ ರದ್ದು ಮಾಡಿಸಿದೀವಿ ನಾವು ಅದನ್ನ. ಹೀಗೆ ಅನೇಕ ಪ್ರಸಂಗಗಳು ಆ ಕ್ಷೇತ್ರದಲ್ಲಿ ನಡೀತಾ ಇದ್ದಾವೆ. ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಮುಸ್ಲಿಂ ಲೀಡರ್, ತಾಲಿಬಾನ್ ಲೀಡರ್ ಆಗಿ ಬೆಳಿ ಬೆಳೀತಾ ಇದ್ದಾರೆ. ಇದರ ವಿರುದ್ಧ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಇದೆ. ಇದು ಪ್ರಾರಂಭ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ಕಲ್ಲು, ಈ ರೀತಿಯ ಬಾಟಲ್ಗಳು, ಈ ರೀತಿಯ ಏನೇನು ಅನಾಚಾರಗಳು ಹಿಂದೂ ವಿರೋಧಿಗಳು ನಡೆದ್ರೆ ಮನೆ ಹೊಕ್ಕು ಹೊಡಿಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಮಾತಾಡಿ ಅಂತ ಹೇಳ್ತಾರೆ. ಇಲ್ಲಿ ಕನ್ನಡ ಗಿನ್ನಡ ನಡೆಯಂಗಿಲ್ಲ, ಇಲ್ಲಿ ಉರ್ದು ಮಾತ್ರ ಮಾತಾಡ ಮಾತಾಡಬೇಕು. ಅವ್ನಿಗೆ ಉರ್ದು ಬರೋಲ್ಲ ಅಂದ್ಕೊಳ್ಳಿ ಅವ್ನು ಚಾಕು ಹಾಕಿ ಕೊಂದು ಹಾಕ್ತಾರೆ. ಇದು ತಾಲಿಬಾನ್ ಅಲ್ಲದೆ ಇನ್ನೇನಿದು? ಎರಡನೇ ಟಿಪ್ಪು ಆಗಿದ್ದಾರೆ ನೀವು. ಸೊ ಈ ರೀತಿಯ ಈ ಕುಕೃತ್ಯಗಳಲ್ಲಿ ಮತ್ತು ಒಂದು ಪಶು ಸಂಗೋಪನೆಯ ಅದು ಎಂಥ ರಾಕ್ಷಸರು. ಸೊ ಕೆಚ್ಚಲವನ್ನ ಕೊಯ್ಯುವಂಥದ್ದು ಇದು ಇದು ಈ ಘಟನೆ ಬಹಳ ಗಂಭೀರವಾಗಿ ತಗೊಂಡಿದ್ದೇವೆ ನಾವು. ಈ ರೀತಿಯ ಘಟನೆಗಳು ನರಸಿಂಹ ದೇವಸ್ಥಾನದ ಮೆರವಣಿಗೆ ಮೇಲೆ ಗಲೀಜು ನೀರಿನ ಬಾಟಲ್ ಎಸಿತಾರೆ.
ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಮೂರ್ತಿಯ ಪ್ರತಿಷ್ಠಾಪನೆಗೆ ಅನುಮತಿ ತಗೊಂಡಿದ್ದಾರೆ, ಎಲ್ಲ ಪರ್ಮಿಷನ್ ಸಿಕ್ಕಿದೆ. ಆದರೆ ಅಲ್ಲಿಯ ಮುಸ್ಲಿಂ ಗುಂಡಾಗಳಿಂದ ಒಂದು ಸರ್ಕಲ್, ಜೆ ಜೆ ನಗರದ ಸರ್ಕಲ್ ಅಲ್ಲಿ ಆ ಮೂರ್ತಿ ಪ್ರತಿಷ್ಠಾಪನೆಗೆ ಅವಕಾಶ ಕೊಡ್ತಾ ಇಲ್ಲ. ಅಂದ್ರೆ ಹಿಂದುಳಿದ ಸಮಾಜದ ವಿರೋಧಿಗಳು ಕೂಡ ಇದರಲ್ಲಿ. ಅವ್ರಿಗೆ ಹಿಂದುಳಿದ ಹಿಂದುಳಿದ ಏನಿಲ್ಲ, ಒಟ್ಟು ನಾನ್ ಮುಸ್ಲಿಮ್ಸ್ ಅನ್ನುವಂತಹ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ಇಡೀ ಕ್ಷೇತ್ರ ತಾಲಿಬಾನ್ ಆಗಿದೆ, ತಾಲಿಬಾನ್ ಆಗ್ತಾ ಇದೆ. ಕಲ್ಲು ಎಸೆಯೋದು ಆಟ ಆಡೋದಲ್ಲ ಇದು. ಇದನ್ನ ನೀವು ಬಹಳ ಹಗರವಾಗಿ ತಗೊಂಡಿದ್ದೀರಿ. ನಾವು ಇಡೀ ರಾಜ್ಯಾದ್ಯಂತ ಅಯ್ಯಪ್ಪ ಸ್ವಾಮಿಗಳು ಮತ್ತು ಓಂ ಶಕ್ತಿಯ ಭಕ್ತ ಮಂಡಳಿಗಳು ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ ನಾವು. ಇದು ಕಲ್ಲು ಅಯ್ಯಪ್ಪ ಸ್ವಾಮಿ ಮತ್ತು ಓಂ ಶಕ್ತಿಯ ಮೇಲೆ ಎಸೆದದ್ದಲ್ಲ, ಇದು ಹಿಂದೂ ದೇವ ದೇವತೆಗಳ ಮೇಲೆ ಎಸೆದಿದ್ದು, ಹಿಂದೂ ಧರ್ಮದ ಮೇಲೆ ಎಸೆದಂತ ಕಲ್ಲಿದು. ನಾಸ್ತಿಕವಾದಿಗಳಿದ್ದಾರೆ, ಅಲ್ಲ ಒಬ್ಬನೇ ದೇವರು, ಉಳಿದವ್ರು ಯಾರೂ ದೇವರು ಇರಬಾರದು ಅನ್ನುವಂಥ ಮಾನಸಿಕತೆ ಇರುವಂತವರಿಂದ ಹಲ್ಲೆ ಆಗಿದೆ. ಬರೇ ಇದು ಒಂದೇ ಅಲ್ಲ, ಅನೇಕ ಘಟನೆಗಳು ಇಲ್ಲಿ ತನಕ ನಡ್ಕೊಂಡು ಬಂದಿದ್ದಾವೆ. ಜಮೀರ್ ಅಹ್ಮದ್ ಅವರೇ, ನಿಮ್ಮ ಕ್ಷೇತ್ರ ತಾಲಿಬಾನ್ ಆಗ್ತಾ ಇದೆ, ಪಾಕಿಸ್ತಾನ ಆಗ್ತಾ ಇದೆ, ಬಾಂಗ್ಲಾದೇಶ ಆಗ್ತಾ ಇದೆ. ಅಲ್ಲಿ ಹಿಂದೂಗಳು ಹೇಗೆ ಬದುಕ್ತಾ ಇದ್ದಾರೆ ಅದೇ ಮಾದರಿಯಲ್ಲಿ ಚಾಮರಾಜ ಕ್ಷೇತ್ರದಲ್ಲಿ ಇವತ್ತು ಹಿಂದೂಗಳು ಭಯಗ್ರಸ್ತರಾಗಿ ಬದುಕ್ತಾ ಇದ್ದಾರೆ. ಮೆರವಣಿಗೆ ಮಾಡೋಂಗಿಲ್ಲ, ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಶಾಲೆ ಕಾಲೇಜ್ಗೆ ಹೋಗಂಗಿಲ್ಲ, ಪೇಟೆಗೆ ಹೋಗಂಗಿಲ್ಲ. ಯಾವ ಬೇಕಾದವ ಕಲ್ಲೆಸಿತಾರೆ, ಎಲ್ಲಿ ಬೇಕಾದಲ್ಲಿ ಗಾಂಜಾ ಮಾರಾಟ. ದೇವಸ್ಥಾನ ಪಕ್ಕದಲ್ಲೇ ಮುಜರಾಯಿ ದೇವಸ್ಥಾನದ ಅರುಣಾಚಲಂ ದೇವಸ್ಥಾನದ ಪಕ್ಕದಲ್ಲೇ ಮಾಂಸದ ಅಂಗಡಿ ಇದೆ. ಮುಜರಾಯಿ ದೇವಸ್ಥಾನದ ನಿಯಮದ ಪ್ರಕಾರ ನೂರು ಮೀಟರ್ ಅಂತರದಲ್ಲಿ ಮಾಂಸ ಮತ್ತು ಮದ್ಯ ಮಾರಾಟ ಮಾಡೋಂಗಿಲ್ಲ. ಸೊ ಅಲ್ಲಿ ಪಕ್ಕದಲ್ಲೇ ಇದೆ. ಅದನ್ಯಾಕೆ ಸಚಿವರಿಗೆ ಗಮನಕ್ಕೆ ಬಂದಿಲ್ಲ? ನಾವಿಲ್ಲೆಲ್ಲ ಅಣ್ಣ ತಮ್ಮಂದ್ರ ತರ ಇದೀವಿ. ಏನ್ ಅಣ್ಣ ತಮ್ಮ? ಎಲ್ಲಿ ಅಣ್ಣ ತಮ್ಮ? ಎಲ್ಲಿ? ಈ
ತೊಂಬತ್ತು ತೊಂಬತ್ತೊಂದನೇ ಸಾಲಿನಲ್ಲಿ ಇದೇ ರೀತಿಯಾದ ವಾತಾವರಣ ಉದ್ಭವಿಸಿತ್ತು ಇದೇ ನಗರದಲ್ಲಿ, ಇದೇ ಕ್ಷೇತ್ರದಲ್ಲಿ. ಈಗ ಅಯ್ಯಪ್ಪ, ಆಗ ಶ್ರೀರಾಮ. ಕನಿಷ್ಠ ಪಕ್ಷ ಬಿನ್ನಿಪೇಟೆ ಕ್ಷೇತ್ರದಲ್ಲಿ ಇರುವಂತ ಎಲ್ಲ ರೀತಿಯಾದ ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡಿಕೊಂಡು ಮಸೀದಿ ಕಟ್ಟಲಾಯಿತು.
ಆ ಸಂದರ್ಭದಲ್ಲಿ ಎಲ್ಲ ನಮ್ಮ ಹಿಂದೂ ಸಂಘಟನೆಗಳು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗ್ಬೋದು, ಬಜರಂಗ ದಳ ಆಗ್ಬೋದು, ಇನ್ನೂ ಅನೇಕ ರೀತಿಯಾದ ಸಂಘಟನೆಗಳು ಅದನ್ನ ತಡೆಯೋಕ್ಕೋಸ್ಕರ ರಾತ್ರೋರಾತ್ರಿ ನಾವು ಕನಿಷ್ಠ ಪಕ್ಷ ಎಪ್ಪತ್ತೈದು ದೇವಸ್ಥಾನಗಳನ್ನ ಸ್ಥಾಪನೆ ಮಾಡಿದ್ವಿ. ಇವತ್ತಿನ ದಿವಸ ಆ ದೇವಸ್ಥಾನ ತೆರೆ ತೆರವುಗೊಳಿಸಿ ಮಸೀದಿ ಕಟ್ಟುವಂತ ಹುನ್ನಾರಗಳು ನಡೀತಾ ಇದೆ. ಇದೇ ಕ್ಷೇತ್ರದಲ್ಲಿ ಎಂಟು ದೇವಸ್ಥಾನಗಳನ್ನ ರಾತ್ರಿ ರಾತ್ರಿ ಕಟ್ಟಿದ್ದು. ಯಾಕೆ ಅಂದ್ರೆ ಆ ಸಂದರ್ಭದಲ್ಲಿ ಕಟ್ಟದೆ ಹೋಗಿದ್ದಿದ್ರೆ ಇವತ್ತಿನ ದಿವಸ ಇನ್ನೂ ಭಯಾನಕವಾದ ದೃಶ್ಯಗಳು ಅಲ್ಲಿ ನಡೀತಿತ್ತು. ಒಂದು, ಹಿಂದೂಗಳು ಇರ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಅವಾಗ ಏನು ಅಂತಂದ್ರೆ ಪ್ರತಿಯೊಬ್ಬ ಮನೆಯಿಂದ ಒಂದೊಂದು ಮನೆಯಿಂದ ಕನಿಷ್ಠ ಪಕ್ಷ ನಾಲ್ಕು ನಾಲ್ಕು ಜನ ಬಂದಿದ್ವಿ. ನನಗೆ ವಯಸ್ಸು ಹದಿಮೂರು ವರ್ಷ ಆಗ, ಎಲ್ಲ ಮಕ್ಕಳೇ.
ಹಸುವಿನ ಕೆಚ್ಚಲವನ್ನು ಕೊಯ್ದಾಗ ಕೂಡ ಇದೇ ರೀತಿಯ ಯಾರೋ ಒಬ್ಬ ಮಾನಸಿಕ ಅಸ್ವಸ್ಥ ಅಂತ ಹೇಳಿ ನಾಟಕ ಮಾಡಿದ್ರಿ. ಈಗ ಬಾಲಕರನ್ನಂತ ಹೇಳಿ ನಾಟಕ ಮಾಡ್ತಾ ಇದ್ರಿ. ಅಲ್ಲಿ ನರಸಿಂಹ ದೇವಸ್ಥಾನದ ಮೆರವಣಿಗೆ ಹೊತ್ತಿಗೆ ಗಲೀಜು ಬಾಟಲ್ಗಳನ್ನು ಎಸಿತಾರೆ. ಜಗಜೀವನ್ ಬಾಬು ಜಗಜೀವನ್ ರಾಮ್ ಅವರ ಮೂರ್ತಿಯ ಪ್ರತಿಷ್ಠಾಪನೆಗೆ ಇವತ್ತು ಮುಸ್ಲಿಂ ಗುಂಡಾಗಳ ವಿರೋಧ ಮಾಡ್ತಾರೆ, ನಿಮಗೆ ಗೊತ್ತಾಗ್ತಾ ಇಲ್ವಾ? ಅಂದ್ರೆ ನೇರವಾಗಿ ಹಿಂದುಳಿದವರ ವಿರೋಧಿಗಳನ್ನು ಅಷ್ಟೇ ಅಲ್ಲ, ಹಿಂದೂಗಳ ವಿರೋಧ ಅಂತನ್ನುವಂಥದ್ದು ಯಾವುದೇ ಮೂರ್ತಿ ಪ್ರತಿಷ್ಠಾಪನೆ ಆಗಬಾರ್ದಲ್ಲಿ. ಸೊ ಇದಕ್ಕೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ.
ಝೂಮ್ ಮಾಡ್ಕೊಳ್ಳಿ, ಝೂಮ್ ಮಾಡ್ಕೊಳ್ಳಿ, ಎಲ್ಲ ಝೂಮ್ ಮಾಡ್ಕೊಳ್ಳಿ. ಒಂದು ಸೆಕೆಂಡ್, ಒಂದು ಸೆಕೆಂಡ್ ಸರ್.